ವೃಷಭ ರಾಶಿಯವರ ಮಾರ್ಚ್ ತಿಂಗಳ ಮೂರು ಎಚ್ಚರಿಕೆಗಳನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ವೃಷಭ ರಾಶಿಯವರಿಗೋಸ್ಕರ ನಿಗೂಢವಾದಂತಹ ಎಚ್ಚರಿಕೆಗಳು ಆ ಮಾರ್ಚ್ ತಿಂಗಳಿಗೋಸ್ಕರ. ದಯವಿಟ್ಟು ಪ್ರತಿಯೊಬ್ಬ ವೃಷಭ ರಾಶಿಯವರು ಈ ವಿಡಿಯೋನ ನೋಡಬೇಕು. ಆದ್ರಿಂದ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಲಿ, ಶೇರ್ ಮಾಡಿ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕು. ಏನು ನಿಗೂಢವಾಗಿ ಸಮಸ್ಯೆ ಆಗಲಿದೆ ಅನ್ನುವಂಥದ್ದು ಗೊತ್ತಾಗಬೇಕಲ್ಲ ನಿಮಗೆ ವೃಷಭ ರಾಶಿಯವರಿಗೆ. ಸೊ ಅದಕ್ಕೋಸ್ಕರವಾಗಿ ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋದಾದ್ರೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ ಏಳನೇ ತಾರೀಕು ಎರಡು ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ ಹದಿನೈದನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ, ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿಗೆ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಮಾರ್ಚ್ ಇಪ್ಪತ್ತೈದನೇ ಕೊನೆಯ ಏನು ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಆ ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಮೊದಲನೆಯ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಅದು ಮಾರ್ಚ್ ಮೊದಲ ಎರಡು ವಾರಗಳು ಆ ನಿಮಗೆ ಉದ್ಯೋಗದಲ್ಲಿ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳು ಅಂತಂದ್ರೆ ನಿಮಗೆ ಅದನ್ನ ಏನು ಹೇಳ್ಕೊಳ್ಳೋಕೆ ಆಗದೆ ಇರತಕ್ಕಂತಹ ಪ್ರಮಾಣಕ್ಕೆ ಹೋಗಬಹುದು. ಮೋಸ್ಟ್ ಪ್ರಾಬಬ್ಲಿ ಬಹಳಷ್ಟು ವೃಷಭ ರಾಶಿಯವರು ಜಾಬ್ ರಿಸೈನ್ ಮಾಡುವ ಸಾಧ್ಯತೆನೂ ಜಾಸ್ತಿ ಇರುತ್ತೆ. ಒತ್ತಡ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಅಥವಾ ಏನಿಲ್ಲ ಅಂತಂದ್ರು ನಿಮಗೊಂದಿಷ್ಟು ಅಧಿಕಾರವನ್ನು ಜಾಸ್ತಿ ಕೊಟ್ಟು, ಅಧಿಕಾರವನ್ನು ಕೊಟ್ಟಿದ್ದೀವಿ ಅಂದ್ರೆ ಇಷ್ಟು ಕೊಟ್ಬಿಟ್ಟು ಇಷ್ಟು ಬಯಸೋದು, ವಾಪಸ್ಸು ಕೊಡೋದಿಷ್ಟು, ನಿಮ್ಮ ಹತ್ರ ಬಯಸೋದಿಷ್ಟು ಅಂತ. ಸೊ ಆ ಥರನೂ ಆಗ್ಬಿಡುತ್ತೆ. ಒಂದಿಷ್ಟು ನಿಮಗೆ ಪ್ರಮೋಷನ್ ಕೊಟ್ಟರು, ಸ್ಯಾಲ್ರಿ ಹೈಕ್ ಕೊಟ್ಟರು, ಏನೇ ಕೊಟ್ಟರು ಕೂಡ ಪರಿಸ್ಥಿತಿ ಹೆಂಗಾಗ್ಬಿಡುತ್ತೆ ಅಂದ್ರೆ, ಎಲ್ಲ ಕೊಟ್ಟರು ಕೂಡ ನೀವು ಜಾಬ್ ರಿಸೈನ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅನ್ನುವಂಥದ್ದು ಬಹಳಷ್ಟು ಜನಕ್ಕೂ ಮಾಡೂ ಬಿಡ್ತಾರೆ ಬಹಳಷ್ಟು ಜನ. ಇನ್ನು ಕೆಲವರು ಅಂದ್ರೆ ಬಿಸ್ನೆಸ್ ಅಟ್ರಾಕ್ಟ್ ಆಗ್ಬಿಡುತ್ತೆ ಅವರಿಗೆ. ಒಂದು ಹೊಸ ಬಿಸ್ನೆಸ್ ಬಂದ್ಬಿಡುತ್ತೆ, ಸ್ನೇಹಿತರು ಮತ್ತೊಬ್ಬರು ಇನ್ನೊಬ್ಬರು ಯಾರೊಬ್ಬರು ಬರ್ತಾರೆ, ಬಂದ್ಬಿಟ್ಟು ನೀನು ಜಾಬ್ ರಿಸೈನ್ ಮಾಡು, ಬಾ ಇಲ್ಲಿ ಬಿಸ್ನೆಸ್ ಇದೆ, ಬಾ ಬಿಸ್ನೆಸ್ ಮಾಡೋಣ ಅಂತ ಹೇಳಿ. ಅದರಿಂದ ಉದ್ಯೋಗದಿಂದ ಅಂತೂ ಡಿಸ್ಟ್ರಾಕ್ಟ್ ಆಗ್ತೀರಾ. ಉದ್ಯೋಗದಲ್ಲಿ ಕೂಡ ತುಂಬಾ ಪ್ರೆಷರ್ ಫೀಲ್ ಮಾಡ್ತೀರಾ. ಆ ಪ್ರೆಷರಿಂದ ಹೊರಗೆ ಬರಲಿಕ್ಕೆ ಆ ಒಂದು ಈ ಮೀನ್ಗೆ ಗಾಳ ಹಾಕ್ಬಿಡ್ತಾರಲ್ಲ, ಆ ಥರ ಈ ಬಿಸ್ನೆಸ್ ಅನ್ನೋದು ನಿಮ್ಮಂಥರ ಗಾಳ ಥರ ಎಳ್ಕೊಂಡು ಹೋಗ್ತಾರೆ ನಿಮ್ಮನ್ನ. ಸೊ ಇದ್ರ ಬಗ್ಗೆ ನೆನ್ಪಿಟ್ಕೊಳ್ಳಿ. ಸೊ ಸಡನ್ ಆಗಿ ಬಿಸ್ನ ಜಾಬ್ ರಿಸೈನ್ ಮಾಡಿ ಬಿಸ್ನೆಸ್ ಆಫರ್ಸ್ಗಳು ಏನೋ ಹಿಂಗೆ ನಿರ್ಧಾರಗಳನ್ನ ತಗೊಂಬೇಡಿ, ಬಹಳ ಯೋಚನೆ ಮಾಡಿ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಜಾಬ್ ರಿಲೇಟೆಡ್ ತುಂಬಾ ಪ್ರೆಷರ್ ಇರುತ್ತೆ, ಬಹಳ ಕಷ್ಟ ಆಗುತ್ತೆ. ಇದರಿಂದ ಹೊರಬರೋತಕ್ಕಂಥದ್ದು ಹೆಂಗಪ್ಪ ಅನ್ನುವಂಥ ಯೋಚನೆಗಳು ತುಂಬಾ ಆಗ್ಬಿಡುತ್ತೆ. ಒಂದೇನಪ್ಪ ನಾನು ನಿಮಗೆ ಹೇಳ್ಬೋ ಹೇಳ್ಬಹುದಾದಂಥದ್ದು ಅಂತಂದ್ರೆ, ಮಾರ್ಚ್ ಹದಿನೈದನೇ ತಾರೀಕು ಕಳೀಲಿ, ಹದಿನಾಲ್ಕನೇ ತಾರೀಕು ಕಳೀಲಿ, ಹದಿನೈದನೇ ತಾರೀಕು ಕಳೀಲಿ, ಆಮೇಲೆ ಒಂದು ಸ್ವಲ್ಪ ನಿಮ್ಗೆ ಅನುಕೂಲ ಆಗ್ಬೋದು. ಬಟ್ ಒಂದೇನಂತಂದ್ರೆ ಪ್ರೆಷರ್ ಇಡೀ ತಿಂಗಳು ಕೂಡ ವರ್ಕ್ ಪ್ರೆಷರ್ ತುಂಬಾ ಜಾಸ್ತಿ ಆಗುತ್ತೆ, ಸ್ವಲ್ಪ ಉದ್ವಿಗ್ನ ಆಗ್ಬಿಡುತ್ತೆ. ವರ್ಕ್ ಪ್ಲೇಸ್ ಇದೆಯಲ್ಲ, ಅದೊಂದು ಸ್ವಲ್ಪ ಮಾರ್ಚ್ ಹದಿನೈದನೇ ತಾರೀಕಿನ ನಂತರ ಜಾಬ್ ರಿಸೈನ್ ಮಾಡದೆ ಹೋದ್ರು ಕೂಡ ಒಂಥರ ಉದ್ವಿಗ್ನ ಆಗ್ಬಿಡುತ್ತೆ. ಒಳ್ಳೆ ಆಫರ್ ಇತ್ತು, ಅಟ್ಲೀಸ್ಟ್ ಬಿಟ್ಬಿಡೋ ಜಾಬ್ ರಿಸೈನರ ಮಾಡ್ಬೇಕಾಗಿತ್ತು ಅನ್ನುವ ಪಶ್ಚಾತ್ತಾಪ ಅನ್ನೋ ಥರ ಫೀಲಿಂಗ್ ಕೂಡ ಬಂದ್ಬಿಡುತ್ತೆ ಮಾರ್ಚ್ ಹದಿನೈದು ದಾಟ್ಬಿಟ್ರೆ. ಬಟ್ ಮಾರ್ಚ್ ಇಡೀ ತಿಂಗಳು ಒಂದು ಉದ್ವಿಗ್ನದ ಸ್ಥಿತಿ, ಒಂಥರ ಏನೋ ಒಂಥರ ಬಿಸಿಯಾದ ವಾತಾವರಣ. ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲೊಂದು ಸ್ವಲ್ಪ ಹೆವಿನೆಸ್ ಫೀಲ್ ಮಾಡ್ತೀರಾ, ಯಪ್ಪ ಈ ಪ್ರಮೋಷನ್ನು ಬೇಡ, ಈ ಸ್ಯಾಲ್ರಿ ಹೈಕು ಬೇಡ, ಈ ಕೆಲಸನೇ ಬೇಡ ಅಂತ. ಆದರೆ ಹೊರಗಿನವ್ರಿಗೆ ಅದು ಗೊತ್ತಾಗಲ್ವಲ್ಲ. ಹೊರಗಿನಿಂದ ನಿಮ್ಮನ್ನು ನೋಡ್ತಕ್ಕಂಥವ್ರಿಗೆ, ಏ ಬಿಡಪ್ಪ ಪ್ರಮೋಷನ್ ಸಿಕ್ತು, ಏ ಬಿಡಮ್ಮ ಇವ್ರಿಗೆ ಸ್ಯಾಲ್ರಿ ಯಾಕಾಯಿತು, ಇವ್ರಿಗೆ ಪರ್ಮನೆಂಟ್ ಏನೋ ಒಂದು ಆಯಿತು, ಏನೋ ಸಿಕ್ತು ನಿಮಗೆ ಅನ್ನುವಂಥದ್ದು ಮಾತ್ರ ನೋಡ್ತಾರೆ. ಬಟ್ ನಿಮಗೆ ಅದ್ರ ಜೊತೆಗೆ ಏನೇನು ಏನು ಏನೋ ಬಂತಲ್ಲ ನಿಮಗೆ ಅಧಿಕಾರನೋ ಇದು, ಅದ್ರ ಜೊತೆಗೆ ಸಿಗ್ತಕ್ಕಂತಹ ಒತ್ತಡಗಳು ಇದೆಯಲ್ಲ, ಅದು ನೀವು ಫೀಲ್ ಆಗ್ತಾ ಇರ್ತೀರ ತುಂಬಾ ಜಾಸ್ತಿ. ಅದನ್ನ ಹೊರಗಡೆ ಹೇಳ್ಕೊಳಕ್ಕೂ ಆಗಲ್ಲ, ಬಿಸಿ ತುಪ್ಪ ಆಗ್ಬಿಡುತ್ತೆ. ಇಲ್ಲಪ್ಪ ನೀನು ಅನ್ಕೊಂಡ್ ಲೆವೆಲ್ಗೆಲ್ಲ ಏನು ಇಲ್ಲ ಅಂತ ಹೊರಗಡೆ ಹೇಳ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಅದೊಂಥರ ಪೊಸಿಷನ್ ಆಗಿರುತ್ತೆ. ಬಿಸಿ ತುಪ್ಪ ಉಗಿದ್ರೆ ತುಪ್ಪ ವೇಸ್ಟು, ನುಂಗಿದ್ರೆ ಗಂಟ್ಲು ಸುಟ್ಟೋಗ್ಬಿಡುತ್ತೆ ಅಂತ. ಸೊ ಆ ಥರದ ಒಂಥರ ವಿಚಿತ್ರ ಪರಿಸ್ಥಿತಿ ಆಗಿರುತ್ತೆ. ಇದರಿಂದ ನಿಮ್ಮನ್ನ ಕಾಪಾಡ್ತಕ್ಕಂಥ ಶಕ್ತಿ ಇರೋದು ರವಿ ಆರಾಧನೆ ಮಾಡೋದ್ರ ಮೂಲಕ. ನಿಮ್ಮ ಮಾತುಗಳನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಮಾತುಗಳು ಕೂಡ ಸ್ವಲ್ಪ ಎಡವಟ್ಟಾಗುತ್ತೆ ನಿಮಗೆ, ಏನೋ ಅನ್ಕೊಂಡು ಮಾತಾಡಿ ಮತ್ತೆಂದನೋ ಆಗ್ಬಿಡ್ಬೋದು. ಸೊ ಅದರಿಂದಾಗಿ ಅದಕ್ಕೆ ಪರಿಹಾರ ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ವಾಗೀಶ್ವರಿ ಮಂತ್ರವನ್ನು ಹೇಳ್ತೇನೆ. ಡೈಲಿ ಅದನ್ನ ಕೇಳಿಸ್ಕೊಳ್ಳಿ ಸಾಕು, ಒಂದಿಷ್ಟು ನಿಮ್ಮ ಮಾತುಗಳ ಮೇಲೆ ಶಕ್ತಿ ಬರ್ತದೆ ನಿಮಗೆ. ಇಲ್ಲ ಅಂದ್ರೆ ಇನ್ನೂ ಬೆಟರ್ ಆಪ್ಷನ್ ಏನಪ್ಪಾ ಅಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ವಾಗೀಶ್ವರಿ ಹೋಮವನ್ನೇ ಮಾಡ್ತಾ ಇದ್ದೀವಿ. ಮಾಘ ಮಾಸದ ಹುಣ್ಣಿಮೆ ಬಹಳ ವಿಶೇಷ ದಿವಸ ನಾವು ಈ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಟ್ಟರೆ ನಿಮಗೊಂದು ವಿಶೇಷವಾದ ಅರುಣಮಣಿಯನ್ನು ಸಹ ಕೊಡ್ತೇವೆ. ಈ ಅರುಣಮಣಿಯನ್ನ ಧಾರಣೆ ಮಾಡ್ಕೊಂಬಿಟ್ರೆ ವೃಷಭ ರಾಶಿಯವರಿಗೆ ಬಹಳಷ್ಟು ಅನುಕೂಲತೆಗಳಾಗತ್ತೆ, ಗೊತ್ತಾಯ್ತಲ್ವಾ? ಸೊ ನಿಮಗೆ ಬಹಳ ಒಳ್ಳೇದಿದು. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇನೆ. ನೆಕ್ಸ್ಟ್ ಎರಡನೆಯ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಆರ್ಥಿಕತೆ ಅನ್ನುವಂಥದ್ದು ಸ್ವಲ್ಪ ಡಿಸ್ಟರ್ಬ್, ಜಾಸ್ತಿನೇ ಡಿಸ್ಟರ್ಬ್ ಆಗ್ಬಿಡುತ್ತೆ. ಮಿಥುನ ರಾಶಿಗೆ ಅಧಿಪತಿಯಾಗಿರತಕ್ಕಂಥವನು ಬುಧಗ್ರಹ. ವೃಷಭ ರಾಶಿಯವರಿಗೆ ಮಿಥುನ ಧನಾಧಿಪತಿ. ನಿಮ್ಮ ಧನಾಧಿಪತಿಯಾದಂತಹ ಬುಧ ಅಂದ್ರೆ ವೃಷಭ ರಾಶಿಯವರ ದುಡ್ಡಿಗೆ ಅಧಿಪತಿಯಾದಂತಹ ಬುಧ ಗ್ರಹ ಮಾರ್ಚ್ ತಿಂಗಳಲ್ಲಿ ಮೊದಲ ಎರಡು ಮಧ್ಯದ ಎರಡು ವಾರಗಳು ನೀಚ ಸ್ಥಿತಿಯಲ್ಲಿರ್ತಾನೆ. ಅದಕ್ಕಿಂತ ಮೊದಲು ವಾರ ಮಾಸದ ಮೊದಲ ವಾರ ಶನಿಯುತಿಯಾಗಿರ್ತಾನೆ. ಅದು ಹೆಂಗೋ ಅಟ್ಲೀಸ್ಟ್ ಹೆಂಗೋ ಪರವಾಗಿಲ್ಲ ಅಂತ ಅನ್ಕೊಳ್ಳೋಣ. ಬಟ್ ಮಾರ್ಚ್ ಏಳನೇ ತಾರೀಕು ದಾಟ್ಬಿಡ್ತು ಅಂದ್ರೆ ಮಾರ್ಚ್ ಏಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ತನಕ ವೃಷಭ ರಾಶಿಯವರ ಆರ್ಥಿಕ ಸ್ಥಿತಿ ಬಹಳ ದುರ್ಬಲವಾಗಿರುತ್ತೆ. ಲಿಕ್ವಿಡ್ ಕ್ಯಾಶ್ ಅನ್ನೋದೇ ಇರಲ್ಲ. ಏನ್ ಮಾಡಬೇಕು ಅಂತಾನೆ ಅರ್ಥ ಆಗ್ತಾ ಇರಲ್ಲ ನಿಮಗೆ. ನಿಮಗೆ ಸಾಲ ಮಾಡಬಾರ್ದು ಅಂತಿರುತ್ತೆ, ಬಟ್ ಸಾಲ ಅನ್ನುವಂಥದ್ದು ಅನಿವಾರ್ಯ ಅಂತ ಅನ್ಸ್ಬಿಡುತ್ತೆ. ಬಟ್ ಕೆಲವಿಷ್ಟು ವಿಚಾರಗಳಂತೂ ಲಾಸ್ ಆಗುತ್ತೆ ಅಂತ ಗೊತ್ತಿದ್ದು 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 ಸಾಲ ಮಾಡಿ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳ್ತೀರಾ. ನಿಮ್ಮ ಸಿಕ್ಸ್ ಸೆನ್ಸ್ ನಿಮ್ಗೆ ಹೇಳ್ತಾ ಇರುತ್ತೆ ಇದು ಲಾಸ್ ಆಗ್ತಕ್ಕಂಥದ್ದು, ಸಾಲ ಮಾಡಿ ಎಲ್ಲ ಇಲ್ಲಿ ತುಂಬಿಸ್ಬೇಡ ಅಂತ. ಬಟ್ ಬೇರೆ ಬೇರೆ ಯಾವ್ದಾವ್ದೋ ಅನಿವಾರ್ಯ ಕಾರಣಗಳಿಂದ ಸಾಲ ಮಾಡಿ ತಗೊಂಬಂದು ದುಡ್ಡು ಹಾಕಿ ಲಾಸ್ ಮಾಡ್ಕೊಂತೀರಾ ಅಂತ ಕಂಡು ಬರ್ತಾ ಇದೆ. ಸೊ ಮಾರ್ಚ್ ಏಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ತನಕ ಕೈಯಲ್ಲಿ ದುಡ್ಡೇ ಇಲ್ಲದೆ ಬಹಳಷ್ಟು ಕಷ್ಟಗಳನ್ನ, ಒಂದಿಷ್ಟು ಅವಮಾನಗಳನ್ನ, ಒಂದಿಷ್ಟು ಮಾತುಗಳನ್ನ, ಆಮೇಲೆ ಕೈ ಹಾಕಿದ ಕೆಲಸಗಳಾಗದೇನೆ ಒಂದಿಷ್ಟು ಬೇಸರವನ್ನ ನೀವು ಎದುರಿಸ್ಬೇಕಾಗತ್ತೆ. ಸೊ ದಯವಿಟ್ಟು ಮಾರ್ಚ್ ಐದರಿಂದ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಏನು ದುಡ್ಡು ಬೇಕಾಗುತ್ತಲ್ಲ ಅದು ಈಗಲಿಂದನೇ ಸೇವಿಂಗ್ಸ್ ಮಾಡಿ ಇಟ್ಕೊಂಬಿಡ್ರಿ. ಆ ಟೈಮಲ್ಲಿ ಭಾಳ ಕೈ ಕಚ್ಚುತ್ತೆ, ಎಲ್ಲೂ ದುಡ್ಡೇ ಸಿಗಲ್ದೆ ಹಂಗಾಗ್ಬಿಡುತ್ತೆ. ಸೊ ಅಂಥ ಟೈಮಲ್ಲೇ ಮನುಷ್ಯ ಸುಮ್ಮ ಸುಮ್ಮನೆ ಲೋನ್ಗಳು ಹೋಗೋದು, ಗೋಲ್ಡ್ ಲೋನ್ ಹೋಗೋದು, ಕೈ ಸಾಲ ಹೋಗೋದು, ಬಡ್ಡಿ ಸಾಲಗಳಿಗೆ, ಆಮೇಲೆ ಎಂಥ ಮೀಟ್ರ್ ಬಡ್ಡಿಗಳು, ಹೆಂಗೆಂಗೋ ಮನುಷ್ಯ ದಾರಿ ತಪ್ಪದೆ ಆ ಸಂದರ್ಭದಲ್ಲಿ ಲಿಕ್ವಿಡ್ ಕ್ಯಾಶ್ ಕೈಯಲ್ಲಿ ಸಿಗದೆ ಇದ್ದಾಗ. ಸೊ ಅದರಿಂದ ಎಚ್ಚರ ವಹಿಸಿ. ಅದಕ್ಕೆ ಪರಿಹಾರ ಸ್ವರೂಪವಾಗಿ ಕೂಡ ನಿಮಗೆ ಬುಧ ಧನಾಧಿಕ ಧನಕಾರಕ ಅಂದರೆ ನಿಮಗೆ ಧನಾಧಿಪತಿ ಆದ್ದರಿಂದ ಬುಧನ ಅಭಿಮಾನಿ ದೇವರು ಮಹಾವಿಷ್ಣು ಆದ್ದರಿಂದ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೀವಿ. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾವೇನು ಹುಣ್ಣಿಮೆ ದಿವಸ ಇದೆ, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮಾ ಅಂತ ಬಹಳ ವಿಶೇಷವಾದ ಪರ್ವಕಾಲ ಅದು. ಸ್ನಾನಾದಿಗಳನ್ನು ಮಾಡ್ತಾರೆ, ತೀರ್ಥ ಸ್ನಾನಾದಿಗಳನ್ನು ಮಾಡ್ತಾರೆ. ಸೊ ಅದರಿಂದ ಇಂಥ ಒಂದು ದಿವಸ ನಿಮಗೆ ನಾನು ಏನು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇನೆ. ಆ ವಿಶೇಷವಾದ ಹೋಮದ ಬಗ್ಗೆ ಈ ವಿಡಿಯೋ ಅಂಡಲ್ಲಿ ತಿಳಿಸಿದ್ದೇನೆ. ಅದರಿಂದ ನಿಮಗೆ ಯಾವ್ಯಾವ ರೀತಿ, ಯಾಕಂದ್ರೆ ಅಷ್ಟಸಿದ್ಧಿಗಳು ಅದರಲ್ಲಿ ಆಗ್ತಕ್ಕಂಥದ್ದು, ಎಂಟು ವಿಧದ ಸಮಸ್ಯೆಗಳಿಂದ ಪರಿಹಾರವನ್ನು ಕೊಟ್ಟು ಅದರಲ್ಲಿ ಆರ್ಥಿಕತೆಯು ಪರಿಹಾರವಾಗಿ ಸ್ವಲ್ಪ ನಿಮಗೆ ಏನು ಅವಶ್ಯಕತೆ ಇದೆಯೋ ಅದೇ ಸಿಗ್ತದೆ. ಸೊ ಅದರಿಂದ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಈ ವಿಶೇಷವಾದಂತಹ ಏನು ರತ್ನ ಇದೆಯಲ್ಲ ಅರುಣಮಣಿ, ನಿಮ್ಗೆ ಆ ವಿಚಾರದಲ್ಲೂ ಅನುಕೂಲ ಮಾಡಿಕೊಡುತ್ತೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ತಿಳಿಸ್ತಾನೆ. ಯಾಕೆಂದ್ರೆ ಇದು ಸಹ ವಾಗೀಶ್ವರಿ ಹೋಮದ ಜೊತೆಗೆ ಆ ಲಕ್ಷ್ಮೀ ಸುದರ್ಶನ ಹೋಮದಲ್ಲೂ ಇದು ಎನರ್ಜೈಸ್ ಆಗಿರುತ್ತೆ, ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ, ನಿಮಗೆ ಅವಶ್ಯಕತೆ ಇದೆ ಅದ್ರದ್ದು ಅಂತ ತಿಳಿಸ್ತಾ ಇದ್ದೇನೆ. ನೆಕ್ಸ್ಟ್ ಮೂರನೆಯ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭ ರಾಶಿಯವರು ಸ್ವಲ್ಪ ಕ್ಯಾರಿ ಅವೇ ಅಂತಾರಲ್ಲ, ಆ ಥರ ಆಗ್ಬಿಟ್ಟು ಯಾವುದೋ ಜೋಶ್ನಲ್ಲಿ ಒಂದು ಸಮಸ್ಯೆಗಳನ್ನ ಮಾಡ್ಕೊಳ್ತಾರೆ ಅಂತ ಕಂಡು ಬರ್ತಾ ಇದೆ. ಅದರಲ್ಲಿಯೂ ಮುಖ್ಯವಾಗಿ ಮಾರ್ಚ್ ತಿಂಗಳ ಮೊದಲ ವಾರ ಏನೋ ಒಂದು ಜೋಶ್, ಏ ಇದು ಆಗುತ್ತೆ, ಏ ಇದು ಸೂಪರು ಅನ್ನೋ ರೀತಿಯಲ್ಲಿ ಇರಬರದೆಲ್ಲ ಬಿಟ್ಟು ಸಡನ್ನಾಗಿ ಹೋಗಿ ಒಂದು ಜೋಶ್ನಲ್ಲಿ ಹಿಂದೆ ಮುಂದೆ ಏನೂ ಯೋಚನೆ ಮಾಡದೆ ನುಗ್ಗಿ ಎಡವಟ್ಟು ಮಾಡ್ಕೊಳ್ತೀರಾ. ಅದು ಸುಮ್ಮನೆ ನುಗ್ಗಿ ಅಪಘಾತಗಳು ಆಗಬಹುದು, ಚಿಕ್ಕ ಪುಟ್ಟ ಆಕ್ಸಿಡೆಂಟ್ಗಳು, ಯಾರ ಬೇರೆ ಏನೋ ಯೋಚನೆ ಮಾಡ್ಕೊಂಡು ಗಾಡಿ ಓಡಿಸ್ಕೊಂಡು ಹೋದಾಗ ಮಾಡೋ ಆಕ್ಸಿಡೆಂಟ್ ಇರ್ಬೋದು, ಅಥವಾ ತೆಗೆದುಕೊಳ್ಳುವ ನಿರ್ಧಾರಗಳಿಂದ ಬರುವಂತಹ ಸಮಸ್ಯೆಗಳಾಗಿರಬಹುದು. ಒಂದು ಸೂಕ್ಷ್ಮವಾಗಿ ಹೇಳಬೇಕು ಅಂತಂದ್ರೆ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ದಯವಿಟ್ಟು ದೊಡ್ಡ ದೊಡ್ಡ ನಿರ್ಧಾರಗಳು, ಆಮೇಲೆ ಹಿಂಗೆ ಚಿಟಿಕೆ ಹೊಡೆದ ತಕ್ಷಣ ನಿರ್ಧಾರ ತಗೊಳ್ತಾರೆ, ಸಡನ್ ತೀರ್ಮಾನಗಳು, ಅದನ್ನು ತಗೋಬೇಡಿ. ಈಗ ಯಾವುದೋ ಒಂದು ಶೇರ್ ಮಾರ್ಕೆಟಲ್ಲಿ ಸಡನ್ ಇನ್ವೆಸ್ಟ್ಮೆಂಟು, ಏಯ್ ಮಾಡ್ಬಿಡು ಆಗ್ಬಿಡುತ್ತೆ, ಅಥವಾ ಏನೋ ಒಂದು ಸಡನ್ ಜಾಬ್ ರಿಸೈನ್ ಮಾಡಿ ಬಿಸ್ನೆಸ್ ಶುರು ಮಾಡ್ಬಿಡ್ತಾರೆ, ಏಯ್ ಸೂಪರ್ ಮಾಡ್ಬಿಡ್ರೆ ಆಮೇಲೆ ಆಮೇಲೆ ನೋಡ್ಕೊಳ್ಳೋಣ, ಈ ಥರ ಈ ಸಡನ್ ಇನ್ವೆಸ್ಟ್ಮೆಂಟ್, ಯಾವುದೋ ಜಮೀನು ಕಂಟು ಸಡನ್ ಆಗಿ ಇನ್ವೆಸ್ಟ್ ಮಾಡಿ ಹಿಂದೆ ಮುಂದೆ ಏನು ನೋಡಲಿಲ್ಲ ಹೋಗಿ ಇನ್ವೆಸ್ಟ್ ಮಾಡಿದ್ದೆ, ಅಥವಾ ಯಾವುದೋ ಒಂದು ಮಾರಾಟಕ್ಕೆ ಕೇಳಿದ್ರೆ ಸಡನ್ನಾಗಿ ಮಾರಾಟ ಮಾಡಿಬಿಟ್ರಿ, ಅದನ್ನು ಅದನ್ನ ಇಟ್ಕೊಂಡ್ರೆ ಏನೋ ಒಂದಿಷ್ಟು ಪ್ರಾಫಿಟ್ ಆಗ್ತಿದ್ರೆ ಏನೋ ಇಲ್ಲ, ಬಟ್ ಕೊಟ್ಬಿಡು ಫಸ್ಟ್ ಒಂದು. ಈ ಸಡನ್ ನಿರ್ಧಾರಗಳಿದೆಯಲ್ಲ, ಈ ಸಡನ್ನ ತೆಗೆದುಕೊಳ್ಳುವ ನಿರ್ಧಾರಗಳನ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ತುಂಬಾ ದೊಡ್ಡ ಸಮಸ್ಯೆನ ತಂದುಕೊಡಲಿದೆ ಇದು. ನಿಮಗೆ ದಾಂಪತ್ಯ ಹಾಳು ಮಾಡುತ್ತೆ, ನಿಮ್ಮ ಫ್ರೆಂಡ್ಶಿಪ್ ಹಾಳು ಮಾಡುತ್ತೆ, ನಿಮ್ಮ ಬಾಂಡಿಂಗ್ ಹಾಳು ಮಾಡುತ್ತೆ, ನಿಮ್ಮ ಶರೀರ, ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತೆ, ತುಂಬಾ ನಷ್ಟಗಳನ್ನ ಕೊಡುತ್ತೆ. ಸಡನ್ ನಿರ್ಧಾರಗಳು ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಮಕ್ಕಳು ಸಹ ಕೆಲವಿಷ್ಟು ಎಡವಟ್ಟುಗಳನ್ನು ಮಾಡಿಬಿಡ್ತಾರೆ. ಆ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳ ಮೊದಲ ವಾರ ಕಳೀತು ಅಂದ್ರೆ ಮಕ್ಕಳ ವಿಚಾರದಲ್ಲಿ ಬರೀ ನೆಗೆಟಿವಿಟಿನೇ. ಈ ಮಕ್ಕಳು ಇಲ್ಲದೆ ಇರತಕ್ಕಂಥವ್ರಿಗೆ ಮಕ್ಕಳ ಮಾಡುವ ಪ್ರಯತ್ನಗಳು ಫೇಲ್ ಆಯಿತು ಅಂತ ಬಂದ್ರೆ, ಈ ಮಕ್ಕಳು ಆಲ್ರೆಡಿ ಇರ್ತಕ್ಕಂಥವ್ರಿಗೆ ನಿಮ್ಮ ಮಗ ಆ ಎಡವಟ್ಟು ಮಾಡ್ದ, ನಿಮ್ಮ ಮಗಳು ಹಿಂಗ್ ಮಾಡಿದ್ಲು, ನಿಮ್ಮ ಮಗ ಹಂಗ್ ಮಾಡ್ದ, ಬರೇ ಮಕ್ಕಳ ವಿಚಾರದಲ್ಲಿ ನೆಗೆಟಿವಿಟಿನೇ ಕೇಳುವಂಥ ಜಾಸ್ತಿ. ಆಮೇಲೆ ಮಕ್ಕಳು ಅಂತ ಹೇಳ್ತೀವಿ, ಅವರ ಒಂದು ಇದರಲ್ಲಿ ಸಾಧನೆಯಲ್ಲಿ ಫೇಲ್ ಆಗ್ತಕ್ಕಂಥದ್ದು, ಅಂದ್ರೆ ನಾನು ಎಕ್ಸಾಮ್ ಫೇಲ್ ಆಗ್ತಕ್ಕಂಥದ್ದು ಅಂತ ಹೇಳ್ತಾ ಇಲ್ಲ, ಯಾವುದೋ ಒಂದು ವಿಚಾರವನ್ನ ಸಾಧಿಸಲಿಕ್ಕಾಗದೆ ಅದರಲ್ಲಿ ಅಯ್ಯೋ ಆಗ್ಲಿಲ್ವಲ್ಲ ಅಂತ ಬೇಸರ ಮಾಡ್ಕೊಳ್ತಕ್ಕಂಥದ್ದು. ಮಕ್ಕಳು ತುಂಬಾ ಸೂಕ್ಷ್ಮ, ಯಾವುದೋ ಒಂದು ಕೆಲಸ ಇಲ್ಲ ಅಂದ್ರೆ ಅದನ್ನೇ ಮನಸ್ಸಿಗೆ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ನೀವು ಕೂಡ ಅದನ್ನು ಕಂಟಿನ್ಯೂ ಮಾಡಬಾರ್ದು. ನೀವು ಮಕ್ಕಳಿಗೆ ಇಲ್ಲಪ್ಪ ಹಿಂಗೆ it's common, ಬೀಳೋದು ಏಳೋದು ಇದ್ದೇ ಇರುತ್ತೆ ಜೀವನದಲ್ಲಿ, let's move on ಅನ್ನೋ ರೀತಿಯಲ್ಲಿ ಬ ಮುಂದೆ ಬೇಕು. ನೀವು ಅದ್ರ ಸ್ವಲ್ಪ ಹುರಿದುಂಬಿಸ್ಬೇಕು. ನೀವು ಕೂಡ ಮಕ್ಕಳನ್ನ ಒಂದಿಷ್ಟು ಜಗಳ ಮಾಡೋದು, ಮಕ್ಕಳಿಗೆ ಬೈಯೋದು, ಹೊಡೆಯೋದು, ಸಿಟ್ಟು ಮಾಡೋದು, ಮಾ ಮಕ್ಕಳ ಹತ್ರ ಮಾತು ಬಿಡೋದು, ನಾನೇನೋ ಅನ್ಕೊಂಡಿದ್ದೆ ನೀನು ಈ ಥರ ನನ್ನ ಮರ್ಯಾದೆ ತೆಗೆದೆ, ಈ ಥರ ಎಲ್ಲ ಮಾಡಿದಾಗ ಏನಾಗ್ಬಿಡುತ್ತೆ, ಮಕ್ಕಳು ಇನ್ನೂ ಸಮಸ್ಯೆಗೆ ಇದಾಗ್ಬಿಡ್ತಾರೆ. ಸೊ ಮಕ್ಕಳನ್ನ ಬಹಳ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಈ ಸಡನ್ ನಿರ್ಧಾರಗಳಿದೆಯಲ್ಲ, ಚಟ್ಟದ ನಿರ್ಧಾರ ತಗೊಳ್ಳೋದು, ಅದನ್ನು ದಯವಿಟ್ಟು ಬಿಟ್ಬಿಡಿ. ಇದು ನಿಮಗೆ ದೊಡ್ಡ ಸಮಸ್ಯೆಯನ್ನ ಖಂಡಿತವಾಗಿ ಉಂಟು ಮಾಡ್ತದೆ ಈ ಒಂದು ಮಾರ್ಚ್ ತಿಂಗಳಲ್ಲಿ. ಆಯ್ತಲ್ವಾ? ತುಂಬ ನಿಗೂಢವಾದ ಎಚ್ಚರಿಕೆ ಅಂದರೆ ಸಡನ್ ನಿರ್ಧಾರಗಳು ತಗೋಬೇಡಿ. ಇಲ್ಲಿ ಈ ಮಕ್ಕಳ ಸಂಬಂಧಿತವಾದಂತಹದ್ದು ಒಂದು ಪರಿಹಾರವನ್ನು ಹೇಳ್ತೇನೆ ನಿಮಗೆ. ಅದು ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ, ನಾಗಾರಾಧನೆಯನ್ನು ಮಾಡ್ತಾ ಇದ್ದೇವೆ. ಅದು ಖಂಡಿತ ನಿಮಗೆ ಅನುಕೂಲವಾಗುತ್ತೆ. ಪಂಚಮಾಧಿಪತಿ ಬುಧ ಆದ್ರಿಂದ ಬುಧ ಶಾಂತಿ ಮಾಡ್ತಾ ಇದ್ದೇವೆ, ಬುಧನ ಅಭಿಮಾನಿ ದೇವರು ಮಹಾವಿಷ್ಣು ಆದ್ರಿಂದ ವಿಷ್ಣುಗೂ ಆರಾಧನೆ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಈ ವಿಶೇಷವಾದಂತಹ ಪರಿಹಾರಗಳ ಬಗ್ಗೆ ಖಂಡಿತವಾಗಿ ತಿಳಿಸ್ತೇನೆ. ಒಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ. ನಿಮಗೇನು ಒಂದು ರೂಪಾಯಿ ಖರ್ಚಿಲ್ವಲ್ಲ ಮಂತ್ರ ಕೇಳಕ್ಕೇನೋ, ಕೇಳ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಇಲ್ಲ ನಾವು ಹೋಮಕ್ಕೆ ಕೊಡ್ತೇವೆ ಅಂದ್ರೆ ನೋಡಿ, ವಿಶೇಷವಾದಂತಹ ಉಂಗುರವನ್ನು ಸಹ ಕೊಡ್ತಾ ಇದ್ದೇವೆ. ಇದನ್ನ ಧಾರಣೆ ಮಾಡ್ಕೊಳ್ಳೋಕೆ ಖಂಡಿತವಾಗಿ ಅನುಕೂಲವಾಗುತ್ತೆ, ಆಯ್ತಲ್ವಾ? ಸೊ ಆದ್ರಿಂದ ನಿಮ್ ಕೆಲವಾದಂಥದ್ದು ಮಾಡಿ ಮೊದಲು ಮಂತ್ರವನ್ನು ಕೇಳಿಸ್ಕೊಳ್ಳಿ. ಪ್ರತಿದಿನ ಎವ್ರಿ ಡೇ ಮಾರ್ನಿಂಗ್ ನೀವು ಈ ಮಂತ್ರವನ್ನು ಕೇಳಿಸ್ಕೊಳ್ಬೇಕು. ಕೇಳಿಸ್ಕೊಳ್ತಾ ಇದ್ರೆ ನನಗೆ ಮಾರ್ಚ್ ತಿಂಗಳ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಕ್ಕೋಸ್ಕರವಾಗಿ ಈ ಮಂತ್ರವನ್ನು ಕೇಳಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಒಳ್ಳೇದಾಗ್ಲಿ. ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂತಂದ್ರೆ, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು, ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೆಯದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪ ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರು ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಆ ಪ್ರ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಆ ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಎಂಟು ವಿಧ, ಏಟ್ ಟೈಪ್ಸ್, ಎಂಟು ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ ಎಂಟು ವಿಧದ ದ್ರವ್ಯಗಳು ಅಂದ್ರೆ ಎಂಟು ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟ ಅಷ್ಟದ ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ ಎಂಟು ವಿಧದ ದೋಷಗಳಿಗೆ ಎಂಟು ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತು ಕೇಳಬೇಕು ಅಂದ್ರೆ ಆ ವಾಕ್ ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ ಅಂದ್ರೆ ಅವ್ರ ಹತ್ರ ವಾಕ್ ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು? ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲಾಗಿರ್ಲಿ, ಹಠ ಮಾಡೇ ಮಾಡ್ತೀರ. ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತೀರಲ್ಲ ನೀವು ಅಂತ. ಸೊ ನಿಮ್ಮ ಮಾತಾಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರುವ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ. ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಆ ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಅಂತ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವ್ ಅಲ್ಲಿ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ. ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳಕ್ಕಾದ್ರಿಂದ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ?
ಆ ಥರ ಅದನ್ನ ಸುತ್ತಲೂ ಹಾಕಿಸಿ ಚಂದ ಕಾಣಿಸ್ಬೇಕು. ಯಾಕೆಂದ್ರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನು ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।